ಊರಲ್ಲಿ ಒಂದು ಕೆಟ್ಟ ಘಟನೆ ಆಗಿದೆ. ಅದರಲ್ಲಿ ಕೆಲವರು ಮಿಸ್ಕ್ರಿಯನ್ಸ್, ಮಿಸ್ಯೂಸ್ ಎಲಿಮೆಂಟ್ಸ್ ಅವರು ಒಂದು ರಿಲಿಜಿಯಸ್ ಸ್ಟ್ರಕ್ಚರ್ಗೆ ಎಂಟ್ರಿ ಮಾಡಿ ರಿಲಿಜಿಯಸ್ ಸ್ಟ್ರಕ್ಚರಿಂದ ಈ ರಿಲಿಜಿಯಸ್ ಬುಕ್ಸ್ಗೆ ತಗೊಂಡು ಮತ್ತು ಸ್ವಲ್ಪ ದೂರಿನಲ್ಲಿ ಅವರು ಸುಟ್ಟಿದ್ದಾರೆ. ಆ ಸಂಬಂಧಪಟ್ಟೆ ಈಗ ರೂರಲ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತು ಆ ಕೇಸ್ ತನಿಖಾ ಸಂಬಂಧಪಟ್ಟೆ ನಾನು ಈಗ 5 ಸ್ಪೆಷಲ್ ಟೀಮ್ ನಾನು ಮಾಡಿದ್ದೀನಿ. ಈಗ ತನಿಖೆ ಅದು ಆಗ್ತಾಯಿದೆ. ಮತ್ತು ಟೀಮ್ಸ್ ಕೂಡ ಬೇರೆ ಬೇರೆ ಜವಾಬ್ದಾರಿ ನಾನು ಕೊಟ್ಟಿದ್ದೀನಿ. ಮತ್ತು ಒಂದು ಟೀಮ್ ಅದು ಒಂದು ಕೆಲಸ, ಮತ್ತು ಬೇರೆ ಟೀಮ್ ಬೇರೆ ಬೇರೆ ಕೆಲಸ ನಾನು ಹಾಗೆ ನಾನು ಮಾಡಿದ್ದೀನಿ. ಆದ ನಂತರ ಮತ್ತು ಇಲ್ಲಿ ಚನ್ನಮ್ಮ ಸರ್ಕಲ್ದಲ್ಲಿ ಜನ ಸ್ವಲ್ಪ ಸೇರಿದ್ದಾರೆ ಮತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ. ಆವಾಗ ನಾನು ಅವ್ರ ಜೊತೆಗೆ ನಾನು ಮಾತಾಡ್ಕೊಂಡು ಮತ್ತು ಬೇರೆ ಬೇರೆ ಲೀಡರ್ಸ್ ಕೂಡ ಬಂದು ಪ್ರೊಟೆಸ್ಟರ್ಸ್ ಜೊತೆಗೆ ಅವರು ಮಾತಾಡಿದ್ದಾರೆ. ಮತ್ತು ಆಮೇಲೆ ಅವರು ಶಾಂತಿ ರೀತಿಯಿಂದ ಅವರು ವಾಪಸ್ ಹೋಗಿದ್ದಾರೆ. ಪೀಸ್ಫುಲ್ ಆಗಿ ಅದು ಡಿಸ್ಪರ್ಸ್ ಆಗಿದೆ.
ಸರ್, ಈಗ ವರ್ಷಕ್ಕೆ 3 ಜನರನ್ನ ಅನುಮಾನಾಸ್ಪದ ಮೇಲೆ ಒಂದು 3 ಜನ ವಶಕ್ಕೆ
ವಶಕ್ಕೆ ಜನರು ತಗೊಂಡಿದ್ರು.
ಈಗ ಸರಿಕೆ ಯಾವುದು ಅರೆಸ್ಟ್ ಆಗಿಲ್ಲ.
ವಶಕ್ಕೆ
ಕೆಲವರು ಜನ ಮೇಲೆ ಸ್ವಲ್ಪ ಸಂಶಯ ಇದೆ, ಅದು ಎನ್ಕ್ವೈರಿ ಅದು ನಡೀತಾ ಇದೆ, ಆದರೆ ಅರೆಸ್ಟ್ ಯಾವುದು ಆಗಿಲ್ಲ.
ನಡೀತಾ ಇದೆ ಸರ್.
ಸರ್, ಇನ್ನೊಂದು
ಈಗ ನಿನ್ನೆ ಶಾಸಕರು ಒಂದು ಮಾತು ಹೇಳಿದರು, ಅಲ್ಲಿನ ಏನು PI ಇದ್ದಾರೆ, ಗ್ರಾಮೀಣ ಪೊಲೀಸ್ ಠಾಣೆ PI, ಅವ್ರ ನಿಷ್ಕಾಳಜಿತನದಿಂದ ಇಂಥ ಕೃತ್ಯ ಆಗಿದೆ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು, ಸಸ್ಪೆಂಡ್ ಮಾಡಬೇಕು
ಆ ವಿಡಿಯೋಗಳು
ಸಸ್ಪೆಂಡ್ ಮಾಡ್ಬೇಕಂತ
ಅಂತ.
ಅದು ಸ್ವಲ್ಪ ನೋಡಬೇಕು. ಈಗ ಏನೇನು ಹೇಳಿದರೆ ಅದನ್ನು ನಾವು ಸ್ವಲ್ಪ ಎನ್ಕ್ವೈರಿ ಮಾಡಬೇಕು. ಅವರ ತಪ್ಪು ಏನೇನಿದೆ, ಏನೇನು ಲೋಪಗಳು ಅವರು ಮಾಡಿದರೆ ಅದು ಎಲ್ಲ ವಿಚಾರ ಮಾಡಿಕೊಂಡು ಆ ಪ್ರಕಾರ ಮತ್ತೆ ಆ್ಯಕ್ಷನ್ ನಾವು ತಗೋತೇವೆ.
ಸರ್, ಈ ಗ್ರಾಮದಲ್ಲಿ ಸಿಚುವೇಶನ್ ಹೇಗಿದೆ ಸರ್?
ಈ ಗ್ರಾಮದಲ್ಲಿ ಸಿಚುವೇಶನ್ ಚೆನ್ನಾಗಿದೆ. ECP ಕೂಡ ಅಲ್ಲೇ ಇದ್ದರೆ, ಸ್ಟಾಫ್ ಕೂಡ ಅಲ್ಲೇ ಜಾಸ್ತಿ ನಾನು ಹಾಕಿದ್ದೀನಿ. ಮತ್ತು ನಿನ್ನೆ ಊರು ಹೋಗುವಾಗ ಕೂಡ ನಾನು ಎಲ್ಲರ ಲೀಡರ್ಸ್ ಜೊತೆಗೆ ನಾನು ಮೀಟಿಂಗ್ ಮಾಡಿದ್ದೀನಿ. ಸೊ ಬೇರೆ ಬೇರೆ ಜಾತಿಯಿಂದ, ಬೇರೆ ಬೇರೆ ಧರ್ಮದಿಂದ ಆರು ಮೀಟಿಂಗ್ ಅವರು ಅಟೆಂಡ್ ಮಾಡಿದ್ದಾರೆ. ಸೊ ಎಲ್ಲರೂ ಒಂದು ವಾಯ್ಸ್ದಲ್ಲಿ ಅವರು ಮಾತಾಡ್ತಿದ್ರೆ, ಎಲ್ಲ ಯುನೈಟೆಡ್ ಇದ್ದಾರೆ. ಮತ್ತು ಅವರ ಏನು ವಿನಂತಿ ಇದೆ ಅಂದರೆ ಆರೋಪಿಗಳು ಬೇಗ ಅರೆಸ್ಟ್ ಮಾಡಬೇಕು ಅಂತ.
ಸರ್, ಬೇರೆ ಕಮ್ಯುನಿಟಿ ಜನ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ.
ಎಷ್ಟು ಜನ ವಶಕ್ಕೆ ತಗೊಂಡ್ರೆ ಸರ್ ಈಗ?
ಅದೇಂಗ್ ಬೇರೆದವ್ರ ಕಮ್ಯುನಿಟಿ ಅವರು ಓದು ಸುಟ್ಟಿದಾರಂತ ಆರೋಪ ಮಾಡಿದಾರಂತ. ಅಲ್ಲಿ ಬೇರೆದವ್ರು ಹೋಗೋದಿಲ್ಲ ಅಂತ ಯಾರು ಅಲ್ಲಿ ಗ್ರಾಮಸ್ಥರು ಹೇಳ್ತಾರೆ.
ಅದು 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 ಹೇಳಿಕೆ ಆ ಥರ ಆಗಲ್ಲ. ನಾವು ಎನ್ಕ್ವೈರಿ ಮಾಡಬೇಕು, ನಾನು ಎನ್ಕ್ವೈರಿ ಮಾಡಬೇಕು.
ಹಾ,
ಆದರೆ ಬರೀ ಒಂದು ನಾನು ಹೇಳ್ತೀನಿ, ನಿನ್ನೆ ನನ್ನ ಮೀಟಿಂಗಲ್ಲಿ ಎಲ್ಲ ಕಮ್ಯುನಿಟಿಯಿಂದ ಸೇರಿಕೊಂಡು ಮತ್ತು ನನ್ನ ಜೊತೆಗೆ ಮೀಟಿಂಗ್ ಮಾಡಿದ್ರು. ಈಗ ಯಾರು ಹೋಗಿದ್ದಾರೆ ಯಾರು ಹೋಗಿಲ್ಲ ಅದು ನಮಗೆ ಗೊತ್ತಿಲ್ಲ.
ಈಗ ಎಷ್ಟು ಜನ
ಸೊ ಸದ್ಯಕ್ಕೆ it is difficult. ಅದು
ವಶಕ್ಕೆ ಎಷ್ಟು ಜನ ತಗೊಂಡ್ರಿ ಸರ್ ಈಗ? ಈಗ ಪ್ರೆಸೆಂಟ್ ವಶಕ್ಕೆ ತಗೊಂಡ್ರೆ
ಇಲ್ಲ, ಬರೀ ಎನ್ಕ್ವೈರಿ ಸಲುವಾಗಿ ನಾವು ಸ್ಟೇಷನ್ಗೆ ನಾವು ಕರೆದಿದ್ವಿ. ಆದರೂ ಎನ್ಕ್ವೈರಿ ಈಗ ನಡೀತಾ ಇದೆ.
ಎಷ್ಟು ಜನ ತಗೊಂಡ್ರು?
ಗಲಾಟೆ ಮಾಡೋ ಉದ್ದೇಶದಿಂದ ಏನಾರು ಮಾಡಿದಾರ ಸರ್ ಈ ರೀತಿ?
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕುರಾನ್ ಸುಟ್ಟಂತ ವಿಡಿಯೋಗಳನ್ನು ಹಾಕಿ ಒಂದಿಷ್ಟು ಪೋಸ್ಟರ್ ಹಾಕ್ಲಾಗ್ತಾ ಇದೆ. ಸೊ ಏನು ಹೇಳ್ತೀರಿ ಸರ್, ಇಂಥ ಸೂಕ್ಷ್ಮ ವಿಚಾರ ಇದ್ದಾಗ?
ಈಗ ಈ ವಿಷಯ ಬಗ್ಗೆ ಮೊದಲಾಗಿ ನಾನು ಹೇಳಬೇಕು. ಆಲ್ರೆಡಿ ರೂರಲ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಈ ಕೇಸ್ ಸಂಬಂಧಪಟ್ಟ ಒಂದು ನಾವು ಒಂದು ತೀರ್ಮಾನ ತೊಗೊಂಡಿದ್ವಿ that we will try our best. ಇದರಲ್ಲಿ ಆರೋಪಿಗಳು ಯಾರು ಇದ್ದರೆ ಅವ್ರಿಗೆ ಅರೆಸ್ಟ್ ಮಾಡಬೇಕು ಮತ್ತು ಅವ್ರಿಗೆ ಸಜಾ ಆಗಬೇಕು ಅಂತ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅದು ಒಂದು ನಾನು ಹೇಳ್ತೀನಿ.
Thank you.